ಸಂಕ್ರಮಣದ ಶುಭಾಶಯಗಳು ಕೂಡ. ಇವತ್ತಿನ ಪತ್ರಿಕಾ ಪರಿಷತ್ ಕರೀತಕ್ಕಂಥ ಉದ್ದೇಶ ಇಷ್ಟೇ. ನಾಳೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಿಜಾಪುರ ಜಿಲ್ಲೆಗೆ ಬರ್ತಾ ಇದ್ದಾರೆ. ಅವ್ರನ್ನ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡೋದ್ರ ಜೊತೆಗೆ ಅವರು ಒಂದು ಅವಿಸ್ಮರಣೀಯ ಕೊಡುಗೆಯನ್ನು ಬಿಜಾಪುರ ಜಿಲ್ಲೆ ಕೊಟ್ಟಿದ್ದಾರೆ. ಬಹುದಿನಗಳ ಎಲ್ಲ ಬಿಜಾಪುರ ಜಿಲ್ಲೆ ವಿವಿಧ ಸಂಘಟನೆಗಳ ಹೋರಾಟಕ್ಕೆ ಮನ್ನಣೆ ಕೊಟ್ಟು ಅವರ ಬೇಡಿಕೆಯನ್ನು ಈಡೇರಿಸ್ತೀನಿ ಅನ್ನತಕ್ಕಂಥ ಭರವಸೆ ಅವರು ನಿನ್ನೆ ಹಾವೇರಿ ಮೆಡಿಕಲ್ ಕಾಲೇಜ್ ಉದ್ಘಾಟನೆಯಲ್ಲಿ ಪ್ರಕಟಣೆ ಮಾಡಿದ್ದಾರೆ. ಆ ಹೋರಾಟಗಳ ಜೊತೆ ಅನೇಕ ಜನಪ್ರತಿನಿಧಿಗಳು ಕೂಡ ಒತ್ತಾಯ ಮಾಡಿದ್ವಿ. ಅವರ ಎಲ್ಲರ ವಿಚಾರಕ್ಕೂ ಮಾನ್ಯ ಮುಖ್ಯಮಂತ್ರಿಗಳು ಮನ್ನಣೆ ಮಾಡಿದ್ದಾರೆ. ಬಿಜಾಪುರ ಜಿಲ್ಲೆಗೆ ಬರೋಕ್ಕಿಂತಲೂ ಪೂರ್ವದಲ್ಲಿ ಅತಿ ದೊಡ್ಡ ಕೊಡುಗೆಯನ್ನು ಕೊಡೋದ್ರ ಜೊತೆಗೆ ನಿಮ್ಗೆ ಹೇಳ್ಬೇಕಂದ್ರೆ ಅತಿ ದೀರ್ಘಕಾಲ ಮುಖ್ಯಮಂತ್ರಿಯಾಗಿ ಬಿಜಾಪುರಿಗೆ ಮೊದಲೇ ಬಾರಿಗೆ ಬರುವಾಗ ಇಂಥ ದೊಡ್ಡ ಕೊಡುಗೆಯನ್ನು ಅವ್ರು ಕೊಟ್ಟಿದ್ದಾರೆ. ಅವರಿಗೆ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳ ವತಿಯಿಂದ, ವಿವಿಧ ಸಂಘಟನೆಗಳ ವತಿಯಿಂದ ಮತ್ತು ಹೋರಾಟದಲ್ಲಿ ಜಿಲ್ಲಾ ಜಿಲ್ಲೆಯಲ್ಲಿ ಮೆಡಿಕಲ್ ಕಾಲೇಜ್ ಆಗ್ಬೇಕಂತಕ್ಕಂಥ ಹೋರಾಟದ ಹೆಸರಿನಡಿ ಅನೇಕ ಸಂಘಟನೆಗಳು ಇವತ್ತು ಬಾರ್ ಅಸೋಸಿಯೇಷನ್ ಅದಿ ಆದಿಯಾಗಿ ಎಲ್ಲ ವೈದ್ಯರಾಗಿ ವೈದ್ಯರು ಕೂಡ ಇದಕ್ಕೆ ಬೆಂಬಲ ಸೂಚಿಸಿದ್ರು. ಅವರೆಲ್ಲರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳು ಈ ಮೆಡಿಕಲ್ ಕಾಲೇಜ್ ಮಾಡೋದ್ರಿಂದ ಸರ್ಕಾರಕ್ಕೆ ಹೆಚ್ಚಿನ ಭಾರ ಆಗೋದಿಲ್ಲ. ಕಾರಣ ಇಷ್ಟೇ, ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಮೆಡಿಕಲ್ ಕಾಲೇಜ್ ಮಾಡೋದ್ರಲ್ಲಿ ಯಾರು ಐದುನೂರು ಕೋಟಿ ಮಾಡಿದ್ದಾರೆ, ಯಾರು ಏಳ್ನೂರು ಕೋಟಿ ಮಾಡಿದ್ದಾರೆ, ಯಾರು ಆರುನೂರು ಕೋಟಿ ಮಾಡಿದ್ದಾರೆ. ನಮ್ಮಲ್ಲಿ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಈ ಆಸ್ಪತ್ರೆ ನಿರ್ಮ ಈ ಕಾಲೇಜ್ ನಿರ್ಮಾಣ ಆಗ್ತದೆ. ಕಾರಣ ಇಷ್ಟೇ, ಹಿಂದೆ ಇಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಮಾಡಿದ್ದೀವಿ, ಹುದ್ದೆಗಳ ಮಂಜೂರಾತಿ ಕೂಡ ಇತ್ತೀಚೆಗೆ ತಗೊಂಡಿದ್ದೀವಿ. ಎಮ್ ಸಿ ಎಚ್ ನಾನಿದ್ದಾಗೆ ನೂರು ಆಸ್ಪತ್ರೆ ನೂರು ಬೆಡ್ಡಿಂದ ಇದ್ದಿದ್ದನ್ನು ನೂರ ಐವತ್ತಕ್ಕೆ ಮೇಲ್ದರ್ಜೆಗೇರಿಸಿದ್ದೀವಿ. ಟ್ರೋಮಾ ಸೆಂಟರನ್ನು ಮಾಡಿದ್ದೀವಿ.
ಇಲ್ಲಿ ಬೇಕಾಗಿದ್ದು ಭಾಳ ಏನಿಲ್ಲ, ನಾಲ್ಕು ಲೆಕ್ಚರ್ ಕೋಣೆಗಳು ಬೇಕು, ಒಂದು ಆಡಿಟೋರಿಯಂ ಬೇಕು, ಎರಡು ಎಕ್ಸಾಮಿನೇಷನ್ ಹಾಲ್ ಬೇಕು. ಇಷ್ಟಾದರೆ ನಾವು ನೂರ ಐವತ್ತು ಸೀಟ್ದಿಂದ ಪ್ರಾರಂಭ ಮಾಡಿ ಇನ್ನೂರು ಇನ್ನೂರ ಐವತ್ತು ಸೀಟ್ಗಳವರೆಗೆ ಮೆಡಿಕಲ್ ಕಾಲೇಜನ್ನು ನಡೆಸ್ಬೋದು. ಜೊತೆಗೆ ಇಲ್ಲಿ ಬಿ ಎಸ್ ಸಿ ನರ್ಸಿಂಗ್ ಮಾಡಿದ್ದೀವಿ, ಎಮ್ ಎಸ್ ಸಿ ನರ್ಸಿಂಗ್ ಮಾಡಿದ್ದೀವಿ. ಮೊದಲೇ ಇಲ್ಲಿ ಡಿ ಎನ್ ಬಿ ಅಂತ ಹೇಳಿ ಒಂದು ಕೋರ್ಸ್ ಇರುತ್ತೆ, ಅದು ಕೂಡ ಮಾಡಿದ್ವಿ. ಈಗ ಇತ್ತೀಚೆಗೆ ಪಿ ಜಿ ಕೂಡ ಬರ್ತಾ ಇದೆ, ಪೋಸ್ಟ್ ಗ್ರ್ಯಾಜುಯೇಷನ್ ಕೇಸ್ ಕೋರ್ಸ್ ಕೂಡ ಇಲ್ಲಿ ಮೆಡಿಕ ಬಿಜಾಪುರ ಜಿಲ್ಲಾ ಆಸ್ಪತ್ರೆಗೆ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಹೆಚ್ಚಿಗೇನು ಭಾರ ಇಲ್ಲದೆ ಕೇವಲ ನಾಲ್ಕು ಲೆಕ್ಚರ್ ಕೋಣೆಗಳು, ಎರಡು ಒಂದು ಅಥವಾ ಎರಡು ಆಡಿಟೋರಿಯಮು, ಒಂದೆರಡು ಎಕ್ಸಾಮಿನೇಷನ್ ಹಾಲ್ ಆದರೆ ನಾವು final M B B S ವರೆಗೆ ಇಲ್ಲಿ ಕಾಲೇಜನ್ನು ಪ್ರಾರಂಭ ಮಾಡ್ತಕ್ಕಂಥ ಅವಕಾಶ ಇದೆ. ಇದರಿಂದ ಬಿಜಾಪುರ ರೋಗಿಗಳಿಗೆ ಇನ್ಮೇಲೆ ಸಾಂಗ್ಲಿ, ಮಿರಜು, ಸೋಲಾಪುರಕ್ಕೆ ಹೋಗ್ತಕ್ಕಂಥದ್ದು ತಪ್ತದೆ. ಜೊತೆಗೆ ಕ್ಯಾನ್ಸರ್ ಆಸ್ಪತ್ರೆ ಕೂಡ ನಾನು ಅಡಿಗಲ್ ಹಾಕಿದ್ದೀನಿ, ದುಡ್ಡು ಕೊಟ್ಟಿದ್ದೆ, ಅದು ಅರ್ಧಂಬರ್ಧ ಆಗಿದೆ. ಅದನ್ನು ಪೂರ್ತಿ ಮಾಡಿದರೆ ನಮಗೆ ಇನ್ಯಾವುದೇ ಜರೂರತ್ತಿಲ್ಲ. ಇಷ್ಟರ ಮೇಲೆ ನಮ್ಮ ಮೆಡಿಕಲ್ ಕಾಲೇಜ್ನಲ್ಲಿ ಹೋಗ್ತದೆ. ಅತ್ಯಂತ ಕಡಿಮೆ ಖರ್ಚಲ್ಲಿ, ಏನು ರಾಜ್ಯದಲ್ಲಿ ಏನು ಖರ್ಚು ಮಾಡಿದ್ದಾರೆ ಎಲ್ಲ ಬೇರೆ ಬೇರೆ ಮೆಡಿಕಲ್ ಕಾಲೇಜ್ಗಳಿಗೆ, ಅದರ ಅರ್ಧದಷ್ಟು ಇಲ್ಲ, ಅರ್ಧಕ್ಕಿಂತಲೂ ಕಡಿಮೆ ಹಣದಲ್ಲಿ ಬೇರೆ ಕಡೆ ಐದುನೂರು ಕೋಟಿ ಖರ್ಚು ಮಾಡಿ ಕಾಲೇಜ್ ಮಾಡಬೇಕಾಗ್ತದೆ. ನಮ್ಮಲ್ಲಿ ಭಾಳ ಆದರೆ ನೂರು ನೂರ ಐವತ್ತು ಕೋಟಿಯಲ್ಲಿ ಈ ಎಲ್ಲ ಸವಲತ್ತುಗಳನ್ನು ನಾವು ಸೃಷ್ಟಿ ಮಾಡಲಿಕ್ಕೆ ಆಗ್ತದೆ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ನಾಳೆ ಪುನರುಚ್ಚಾರ ಮಾಡ್ಬೋದು. ಮತ್ತು ಅವ್ರು ಕೊಟ್ಟಿರ್ತಕ್ಕಂಥ ಈ ಕೊಡುಗೆಗೆ ಇಡೀ ಬಿಜಾಪುರ ಜಿಲ್ಲೆ ಜನಪ್ರತಿನಿಧಿಗಳ ವತಿಯಿಂದ, ಸಂಘಟನೆಗಳ ವತಿಯಿಂದ ಅವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ನಾನು. ಹೋರಾಟ ಎಲ್ಲರ ಹಕ್ಕದು, ಅದನ್ನು ಯಾರೂ ಕಿತ್ಕೊಳ್ಳಿಕ್ಕೆ ಆಗೋದಿಲ್ಲ. ಹೋರಾಟ ಎಲ್ಲರ ಹಕ್ಕು, ಅದು ಯಾರೂ ಕಿತ್ಕೊಳ್ಳಿಕ್ಕಾಗೋದಿಲ್ಲ. ಆದರೆ ಅವ್ರ ಮನಸ್ಸಿನಲ್ಲಿ ಏನು ಆತಂಕಿತ್ತು ನನಗೆ ಗೊತ್ತಿಲ್ಲ, ಹೋರಾಟಗಾರರ ಮನಸ್ಸಿನಲ್ಲಿ. ಆದರೆ ಅವ್ರ ಮೇಲೆ ಏನಾದರೂ ದುರ್ವರ್ತನೆ ಆಗಿದ್ರೆ ಅದರಲ್ಲಿ ಕ್ಷಮೆ ಇರಲಿ ಅಂಥೇಳಿ ನಾನು ಅವರಲ್ಲಿ ಕ್ಷಮೆಯನ್ನು ಕೋರ್ತೀನಿ ಇಷ್ಟೆ.
ಸರ್ಕಾರ ಮೆಡಿಕಲ್ ಕಾಲೇಜ್ ಘೋಷಣೆ ಮಾಡಿದ್ರೆ ನೂರ ಆರು ದಿನ ಏಳು ಜನ ಯಾಕೆ ಕಾಯ್ದ್ರಿ? ಹೇಗೆ ತರ?
ಸಿ, ಇದಕ್ಕೆ ಎರಡು ಕಾರಣ ಇದೆ. ಒಂದು, ಹಿಂದಿನ ಸರ್ಕಾರ ಬಿ ಜೆ ಪಿ ಸರ್ಕಾರ ಬಂದಾಗ ಅವರು ಪಿ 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 ಮಾಡೆಲನ್ನು ಇಂಟ್ರೊಡ್ಯೂಸ್ ಮಾಡಬಾರ್ದಾಗಿತ್ತು. ಮತ್ತು ಸರ್ ಸನ್ಮಾನ್ ಸಿದ್ದರಾಮಯ್ಯನವರು ಹದಿನಾಲ್ಕು ಹದಿನೈದರಲ್ಲಿ ಘೋಷಣೆ ಮಾಡಿದ್ರು, ಪ್ರತಿ ಜಿಲ್ಲೆಯಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜನ್ನೇ ಮಾಡ್ತೀನಿ ಅಂತೇಳಿ. ಅದರ ಬಜೆಟ್ ಕಾಪಿ ಕೂಡ ನನ್ನಲ್ಲಿದೆ, ನಿಮ್ಗೆ ಕೊಡ್ತೀನಿ. ಅದನ್ನು ಬದಲಾವಣೆ ಮಾಡದೇ ಇದ್ದರೆ ಬಿ ಜೆ ಪಿಯವರು ಇದು ಯಾವುದು ಸಮಸ್ಯೆನೇ ಉದ್ಭವ ಆಗ್ತಿರ್ಲಿಲ್ಲ. ಮತ್ತಿನ್
ನೀವೇ ನೀವೇ ಹೋರಾಟಗಾರರಿಗೆ ನೀವೇ ಪೇಮೆಂಟ್ ಕೊಟ್ಟು, ಸರ್, ನಿಮ್ಮ ಮೇಲೆ ಆರೋಪ, ಹೋರಾಟಗಾರರಿಗೆ ನೀವೇ ಪೇಮೆಂಟ್ ಕೊಟ್ಟು ಅವ್ರಿಗೆ ಹೋರಾಟಕ್ಕ ಮಣಿ ಮಾಡಿರಂತ ನಿಮ್ಮ ಮೇಲೆ ಆರೋಪ.
ಇದು ಬಿಜೆಪಿ ಸರ್, ಕಾಂಗ್ರೆಸ್ ಸಮಸ್ಯೆ.
ಯಾರು ಆರೋಪ ಮಾಡಿದಾರಲ್ಲ ಅವ್ರ ಆತ್ಮ ಮುಟ್ಕೊಂಡು ಹೇಳಿ. ಅವ್ರ ಅವ್ರ ಒಂದ್ ನಿಮಿಷ ರೀ, ಒಂದ್ ನಿಮಿಷ. ಅವ್ರು ಸಾಬೀತ್ ಮಾಡಿದ್ರೆ ನಾನು ರಾಜಕೀಯ ಜೀವನದಿಂದ ನಿರ್ವ ನಿವೃತ್ತಿ ಆಗ್ತೀನಿ. ಮತ್ತು ಮಾಡದೇ ಇದ್ರೆ ಅವ್ರು ನಿವೃತ್ತಿ ಆಗ್ಬೇಕು.
ಸರ್, ಪಿಪಿಪಿ ವಿಷಯದಲ್ಲಿ ಎಂ ಬಿ ಪಾಟೀಲ್ ಸೋಲಾಗಿದೆ, ನಿಮ್ಗೆ ಗೆಲುವಾಗಿದೆಯಾ?
ಇದು ನಿಮ್ಮ ಸೃಷ್ಟಿನ?
ಸಾಹೇಬ್ರ, ಕ್ರೆಡಿಟ್ ಯಾರಿಗೆ ಹೋಗ್ಬೇಕಿದು?
ಕ್ರೆಡಿಟ್ ಯಾರು ಹೋರಾಟ ಮಾಡಿದಾರೆ ಅವ್ರಿಗೆ ಹೋಗ್ತದೆ.
ಸರ್, ಇದಕ್ಕೋಸ್ಕರ ಪಿ ಐ ಎಲ್ ಹೋಗುವ ಅನಿವಾರ್ಯತೆ ಬಂತ ಅಂತ. ಡಿಸೆಂಬರ್ ಹನ್ನೆರಡಕ್ಕೆ ಪಿ ಐ ಎಲ್ ಹೋಗಿದ್ದಾರೆ ಕರ್ನಾಟಕ ಉಚ್ಚ ನ್ಯಾಯಾಲಯಕ್ಕೆ. ಸರ್ಕಾರ ರೈಟಿಂಗ್ ಒಳಗೆ ಕೊಡಬೇಕು ಅಂತ ಕೂಡ ಪಿ ಐ ಎಲ್ ಹೋಗಿದ್ದಾರೆ ಸರ್.
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ನೀವು ಕೊಟ್ಟರೆ ಅದಕ್ಕೆ ನಾನು ಉತ್ತರ ಕೊಡ್ತೀನಿ.
ಸರ್, ಈಗ ಇಪ್ಪತ್ತೇಳು ಜನ ಹೋರಾಟಗಾರ ಮೇಲೆ ಕೇಸ್ ಆಗಿದೆ ಸರ್, ಆರು ಜನ ಜೈಲಿನಲ್ಲಿದ್ದಾರೆ. ಈಗ ಆ ಒಂದು ಕೇಸನ್ನ ಕ್ಲೋಸ್ ಮಾಡ್ಬೇಕಂತೇಳಿ ಅವರು ಬೇಡಿಕೆ ಇದೆ. ಈ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಏನಾದರೂ
ನಾನು ಹೋರಾಟಗಾರರಿಗೆ ಬೆಂಬಲ ಸೂಚಿಸ್ಲಿಕ್ಕೆ ಹೋಗಿರೋದು ನಿಜ. ನನ್ನ ಮನಸ್ಸು ಇವತ್ತು ಕೂಡ ಹೋರಾಟಗಾರರ ಜೊತೆ ಇದೆ. ಅವ್ರ ಮೇಲೆ ಹಾಕಿರ್ತಕ್ಕಂಥ ಕೇಸ್ಗಳನ್ನು ಹಿಂಪಡೀಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ನಿವೇದನೆ ಮಾಡ್ತೀನಿ.
ಅದಕ್ಕೆ ಬೇಷರತ್ತಾಗಿ ಹಿಂದಕ್ಕೆ ತೆಗೆದುಕೋಬೇಕು ಅಂತಕ್ಕಂಥ.
ಅದು ಯಾವುದೇ ಷರತ್ತಿರಲಿ, ಅವ್ರು ಏನು ಹೇಳ್ತಾರೆ ಆ ರೀತಿನೇ ಮಾಡಿಕೊಡ್ಸ್ತಕ್ಕಂಥ ಪ್ರಯತ್ನ.
ಈ ಹಿಂದೆ ಕನ್ನಡ ಪರ ಹೋರಾಟಗಾರರ ಮೇಲಿನ ಕೇಸು ಹಿಂದೆ ತಗೊಂಡ ಉದಾಹರಣೆ ಇದೆಯಲ್ಲ ಸರ್.
ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ವಿಜಯಪುರ ಜಿಲ್ಲೆ ಕೊನೆಯ ಭೇಟಿನ?
ಅದು ನೀವು ಅವ್ರಿಗೆ ಕೇಳಬೇಕು. ಅವ್ರು ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಅವ್ರು ಯಾವಾಗ ಬೇಕಾದರೂ ಬರ್ತಾರೆ. ಮುಖ್ಯಮಂತ್ರಿಗಳಾಗಿನೂ ಬರ್ಬೋದು ಅಥವಾ ನಮ್ಮ ಹಿರಿಯರಾಗಿಯೂ ಬರ್ಬೋದು.
ಐದು ವರ್ಷ ಸಿಎಂ ಪೂರ್ತಿ.
ಸರ್, ಈಗ
ಅದು ನಿಮಗೆ ಅವರು ಹೇಳಿದ್ದಾರೆ, ಎಲ್ಲರೂ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನನಗೆ ಕೇಳಬೇಡಿ, ನೀವು ಅಭಿವೃದ್ಧಿ ಬಗ್ಗೆ ಮಾತ್ರ ಕೇಳಿ.
ಸರ್, ಈಗ ಆ, ನಾಳೆ ಮುಖ್ಯಮಂತ್ರಿಗಳಿಂದ ಮತ್ತೆ ಮರು ಇಲ್ಲಿ ಘೋಷಣೆ ಮಾಡಿಸ್ತೀರಾ? ಅಲ್ಲಿ ಆಗಿದೆ ಘೋಷಣೆ, ಇಲ್ಲಿನೂ ಆಗುತ್ತಾ ಅಂತಕ್ಕಂಥ ಒಂದು ವಿಚಾರ ಇದೆ.
ರೆಫರೆನ್ಸ್ ಬರ್ಬೋದ್ರಿ, ಬರ್ಬೋದು.
ಅಲ್ಲ, ತಾವು ಮತ್ತೆ ಘೋಷಣೆ ಮಾಡಿಸ್ತೀರಾ ಅಲ್ಲಿ?
ಅಲ್ಲ, ಹೇಳಿದಾರಲ್ಲ ಎಂ ಬಿ ಪಾಟೀಲ್ ಪುನರುಚ್ಚಾರ ಮಾಡಿಸ್ತೀನಿ ನಾನು ಅಂತ ಹೇಳಿ.
ಆಮೇಲೆ ಪ್ರಮುಖವಾಗಿ ನಾಳೆ ಮುಖ್ಯಮಂತ್ರಿ ಅವರಿಂದ ಈ ಕೇಸನ್ನ ಹಿಂದೆ ಪಡ್ಕೊಳ್ಳುವಂಥದ್ದು ಏನಾದರೂ ಅವ್ರ ಕಡೆಯಿಂದ ಹೇಳಿಸಿದ್ರೆ ಮತ್ತಿಷ್ಟು ಬಲ ಬರುತ್ತೆ ಹೋರಾಟಗಾರರಿಗೆ ಅನ್ನೋದು ಆತ್ಮಸ್ಥೈರ್ಯ ಹೆಚ್ಚುತ್ತೆ.
ನಾನೇ ಹೇಳಿದ್ನಲ್ಲ, ನಾನೇ ಪತ್ರ ಬರೆದು ನಾನೇ ಆ ಕೇಸ್ಗಳನ್ನು ಹಿಂತಗೊಳಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಿವೇದನೆ ಮಾಡ್ತೀನಿ ಅಂತ ನಿಮ್ಮ ಎದುರಿಗೆ ಹೇಳ್ದೆ.
ಅಲ್ಲಿ ಸ್ಟೇಜ್ ಮೇಲೆ.
ಅಲ್ಲಿ ಹೇಳ್ಬೋದು, ಇಲ್ಲಿ ಹೇಳ್ಬೋದು, ನಿನ್ನೆನೂ ಹೇಳಿರ್ಬೋದು.
ಸರ್, ಈಗ ಒಂದೊಂದು ಒಂದು ಸ್ಟೆಪ್ ಆಯ್ತು, ಸರ್ಕಾರ ಕಡೆಯಿಂದ ಅದನ್ನು ಆಶ್ವಾಸನೆ ಬಂದಾಗಾಯ್ತು. ನೆಕ್ಸ್ಟ್ ಮುಖ್ಯವಾಗಿರೋದು ಅದು ಯಾವ್ದು ಬಜೆಟ್ ಅಲ್ಲಿ ಅನೌನ್ಸ್ ಮಾಡಬೇಕು, ಅದು ಯಾವುದೇ ರೀತಿಯಲ್ಲಿ ಒಂದು ಕಂಕ್ರೀಟ್ ಆಗಬೇಕು ಅನ್ನುವಂಥದ್ದು ಬಜೆಟ್ ಅಲ್ಲಿ ಅನೌನ್ಸ್ ಮಾಡುವಂಥ ಸಾಧ್ಯತೆಗಳು ಎಷ್ಟು?
ಯೂಶ್ವಲಿ ಇಂಥ ಯೋಜನೆಗಳು ಬಜೆಟಲ್ಲೇ ಅನೌನ್ಸ್ ಆಗ್ತವೆ.
ಆಮೇಲೆ ಪ್ರಮುಖವಾಗಿ ಒಂದು
ಘೋಷಣೆ ಮಾಡಿದ್ರೆ ಶಂಕುಸ್ಥಾಪನೆ ಯಾವಾಗ ಸರ್ ಮಾಡೋದು?
ಅದೇ ಬಜೆಟ್ ಅಲ್ಲಿ ಆಗ್ಬೋದಾ ಸರ್?
ಇಲ್ಲಿ ನೋಡ್ರಿ, ಈಗ ಅದು ಅವ್ರ ವಿವೇಚನೆಗೆ ಬಿಟ್ಟಿದ್ದು. ಮುಖ್ಯಮಂತ್ರಿಗಳು ಅವ್ರ ಆರ್ಥಿಕ ಸ್ಥಿತಿಗತಿ ನೋಡಿಕೊಂಡು ಅವ್ರು ಮಾಡ್ತಾರೆ. ಮಾಡ್ತೀನಿ ಅಂತ ಭರವಸೆ ಕೊಟ್ಟ ಮೇಲೆ ಅದು ಜಿಲ್ಲೆ ಜನತೆಗೆ ಒಂದು ವಿಶ್ವಾಸ. ಮತ್ತು ಅದೇ ವೇದಿಕೆ ಮೇಲೆ ಬೊಮ್ಮಾಯಿ ಸಾಹೇಬರು ಇದ್ರು. ನಾನು ನನ್ನ ಭಾಷಣ ಮಾಡೋಕ್ಕಿಂತ ಪೂರ್ವದಲ್ಲಿ ಅವರಿಬ್ಬರಲ್ಲಿ ನಿವೇದನೆ ಮಾಡಿದ್ದೀನಿ. ಮತ್ತು ಬೊಮ್ಮಾಯಿ ಸಾಹೇಬರು ನನಗೆ ಉತ್ತರ ಕೊಟ್ಟಿರ್ತಕ್ಕಂಥದ್ದು ನಿಮಗೆ ಒಂದು ಆಡಿಯೋನು ಬಿಟ್ಟಿದ್ದೀನಿ ನಾನು, ಬೇಕಾದ್ರೆ ಹಚ್ಚಂದ್ರೆ ಹಚ್ತೀನಿ.
ಎಲ್ಲ ವೈರಲ್ ಆಗಿದೆ ಸರ್ ಎಲ್ಲ ಕಡೆ.
ವೈರಲ್ ಆಗಿದೆ ಸರ್. ಸರ್ ಈಗ
ಅದಕ್ಕೆ ಅವರಿಬ್ಬರು ಇದ್ರು, ಅವರಿಬ್ರು ಇದ್ದಾಗೆ ನಾನು ವಿನಂತಿ ಮಾಡ್ಕೊಂಡಿದ್ದೆ, ಬಂದ್ ಮಾಡುದು ನಾನೇ ವಿನಂತಿ ಮಾಡ್ಕೊಂಡಿನಿ. ಹಿಂದೆ ಸಿದ್ದರಾಮಯ್ಯ ಸಾಹೇಬರು ಮಾತು ಕೊಟ್ಟಿದ್ದಾರೆ, ಬೊಮ್ಮಾಯಿ ಸಾಹೇಬರು ಮಾತು ಕೊಟ್ಟಿದ್ದಾರೆ ಅಂತ ಹೇಳಿದ ಮೇಲೆನೆ ಅದೇ ವೇದಿಕೆ ಮೇಲೆ ಅವರು
ಎಲ್ಲ ಇನ್ನೊಂದ್ಸರಿ ಎಲ್ಲರೂ ಸೇರಿ ಬಜೆಟ್ ಅಲ್ಲಿ ಅನೌನ್ಸ್ ಮಾಡ್ಬೇಕಂತ ಇನ್ನೊಂದು ನಿರೀಕ್ಷೆ ಮಾಡಿದ್ರೆ ಆಗ್ಬೋದು, ಆಗದೇ ಇರ್ಬೋದು, but at least we can put a pressure on government.
ಯಾಕೆ ಯಾಕಾಗಲ್ಲ
ಯಾಕಾಗೋದಿಲ್ರಿ? ಒಂದು ಮಾತು ಕೊಟ್ಟ ಮೇಲೆ, ಮುಖ್ಯಮಂತ್ರಿಗಳು ಮಾತು ಕೊಟ್ಟ ಮೇಲಿನ ಅದು ಏನು ಅವ್ರಿಗೆ ಬಿಟ್ಟಿದ್ದಲ್ಲ ಅದು.
ಇದೇ ಬಜೆಟ್ ಅಲ್ಲಿ.
ಸರ್, ಅದು ಏನದ ಘೋಷಣೆ ಸಾಮಾನ್ಯವಾಗಿ ಅದು ಅದು ನೀವು ಸರ್ಕಾರ ಮಾಡ್ತಿರೋ ಬಿಡ್ತಿರೋ ಸೆಕೆಂಡ್ ಸರ್, ಎಲ್ಲ ಅಂತ ಸಾಕಷ್ಟು ಭರವಸೆ ಕೊಟ್ಟಿರ್ತಾರೆ. ಅದು ಅಧಿಕೃತವಾಗಿ
ಇಪ್ಪತ್ತೆರಡು ಮೆಡಿಕಲ್ ಕಾಲೇಜ್ ಯಾಕದು,
ಇಪ್ಪತ್ತೆರಡು ಮಾಡಿದೀವಿ, ಮುಂದೆ ಅಧಿಕೃತವಾಗಿ
ಯಾಕೆ ಯಾಕೆ ಅದು ಹೇಳಿ ಘೋಷಣೆ ಮಾಡಿದ್ದಕ್ಕೆ ಅದು ಅಲ್ವಾ? ಇಲ್ಲ, ಆ ಥರ ಇಲ್ಲ, ನಾನು ಅದ್ರ ಬಗ್ಗೆ ಉತ್ತರ ಕೊಡಕ್ಕೆ ಇಲ್ಲಿ ಬಂದಿಲ್ಲ, ದಯಮಾಡಿ ನೀವು
ಸರ್ ಸಿ ಎಂ ಬದಲಾವಣೆ ಮಾತು ಕೇಳಿ ಬರ್ತಾ ಇದೆ. ಎಷ್ಟು ದಿನ ಹಂಗಾಮಿ ಇರ್ತಾರೆ?
ಸರ್? ಸರ್ ಈಗ ಪ್ರಮುಖವಾಗಿ ಒಂದು ಬಹಳ ಸಾರ್ವಜನಿಕರಲ್ಲಿ ಚರ್ಚೆಗೆ ಇದು ಆಗಿರ್ತಕ್ಕಂಥ ಮತ್ತು ಸವಾಲಾಗಿರ್ತಕ್ಕಂಥ ಈ ಪಿ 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 ಹೋರಾಟ ಇಷ್ಟೊಂದು ಸಮಸ್ಯೆ ಆಗಲಿಕ್ಕೆ ಪ್ರಮುಖವಾದ ಕಾರಣ ಏನು?
ಕೇಳಬೇಡಿ.
ಸರ್ಕಾರಕ್ಕೆ ಏನಂತ ಅನಿವಾರ್ಯತೆ ಬಂತು? ಸಾವಿರಾರು ಕೋಟಿ ಕೊಟ್ಟು ಸರ್ಕಾರ ಇಲ್ಲಿ ಆ, ನೀರಾವರಿ ಮಾಡಿಸುತ್ತೆ ಮತ್ತು ಸಕ್ಕರೆ ಸ- ಸಮಸ್ಯೆಗಳಿಗೆ ಸೊಲ್ಯೂಷನ್ ಮಾಡಕ್ಕೆ ಸರ್ಕಾರ ಸ್ಪಂದಿಸುತ್ತೆ. ಇದು ಒಂದು ಸಣ್ಣ ಮೆಡಿಕಲ್ ಕಾಲೇಜ್ ಅಂತಕ್ಕಂಥದ್ದು ಒಂದು ಚಿಕ್ಕ ಸಮಸ್ಯೆ ಇದು. ಈ ಸಮಸ್ಯೆನ ಇಷ್ಟೊಂದು ದೊಡ್ಡದಾಗಿ ತಿಳಿದುಕೊಳ್ಳುವಂತ ಸರ್ಕಾರಕ್ಕೆ ಏನ್ ಅನಿವಾರ್ಯತೆ ಬಂದಿತ್ತು, ಅದ್ರ ಹಿಂದೆ ಯಾರಿದ್ದಾರೆ ಅಂತಕ್ಕಂಥದ್ದು ಏನಾದ್ರು ತಾವು ಸ್ಪಷ್ಟೀಕರಣ ಕೊಟ್ರೆ ಚೆನ್ನಾಗಿರೋದು.
ನಾನು ಅದನ್ನ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಈ ಕೆಲಸ ಆಗ್ಬೇಕಾಗಿತ್ತು ಬಿಜಾಪುರಕ್ಕೆ. ಯಾಕೆಂದ್ರೆ ಬಿಜಾಪುರ ಜಿಲ್ಲೆ ಜನರ ಹಿತದೃಷ್ಟಿಯಿಂದ, ಜೊತೆಗೆ ರೋಗಿಗಳ ಹಿತದೃಷ್ಟಿಯಿಂದ, ಮತ್ತು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ಬೇಕಾದ್ರೆ ನಾನು ಮಾಡಿರ್ತಕ್ಕಂಥ ಹಾವೇರಿ ಮೆಡಿಕಲ್ ಕಾಲೇಜು ನೂರ ಐವತ್ತು ಸೀಟ್ನಿಂದ ಇನ್ನೂರ ಐವತ್ತು ಸೀಟ್ ತೆಗೆದುಕೊಳ್ತಕ್ಕಂಥ ಸಾಮರ್ಥ್ಯ ಸೃಷ್ಟಿ ಮಾಡಿದ್ದೀನಿ ಅತ್ಯಂತ ಕಡಿಮೆ ಖರ್ಚದಲ್ಲಿ.
ಇಡೀ ರಾಜ್ಯದಲ್ಲಿ ಎಲ್ಲ ಕಾರ್ ಎಲ್ಲ ಕಾಲೇಜಿಗೆ ಎಷ್ಟು ಖರ್ಚಾಗಿದೆ, ಅತ್ಯಂತ ಕಡಿಮೆ ಖರ್ಚಲ್ಲಿ ಮತ್ತು ಕೇವಲ ಐವತ್ತಾರು ಎಕರೆ. ಇಲ್ಲಂತರೂ ನನ್ನ ನೂರ ನಲ್ವತ್ತಾರು ಎಕರೆ,
ಅಲ್ಲಿ ಟೋಟಲ್ ಎಷ್ಟು ಖರ್ಚಾಯ್ತು ಸರ್ ಆ ಮೆಡಿಕಲ್ ಕಾಲೇಜ್ಗೆ ಅಂದಾಜು?
ಐದುನೂರು ಕೋಟಿ ಆಗಿದೆ ಈಗ
ಸೊ ನಾ ಹಂಗಂದ್ರೆ ನಮ್ಮಲ್ಲಿ ಒಂದು ನೂರು ಕೋಟಿ ನೂರು ಕೋಟಿ ಮುಗಿದು ಬಿಡೋದು
ಅಷ್ಟೇ. ಜಾಗ ಅದ್ರ ಮೂರು ಪಟ್ಟಿದೆ ನಮ್ಮಲ್ಲಿ. ಜೊತೆಗೆ ಅಲ್ಲಿ ಏನು ಎಲ್ಲ ಆಗಬೇಕಾಗಿದೆ, ಈಗ ಸೂಪರ್ ಸ್ಪೆಷಾಲಿಟಿ ಕೂಡ ಹಾವೇರಿ ಜಿಲ್ಲೆಗೆ ಕೊಟ್ಟಿದ್ದಾರೆ, ಅದು ನನ್ನಲ್ಲಿ ಆಲ್ರೆಡಿ ಆಗಿ ಇನ್ನು ಕಾರ್ಯಾರಂಭ ಮಾಡಬೇಕು. ಟ್ರೋಮಾ ಸೆಂಟರ್ ಆಗಿದೆ, ಎಮ್ ಸಿ ಎಚ್ ನೂರು ಇದ್ದಿದ್ದನ್ನು ನೂರ ಐವತ್ತು ಹಾಸಿಗೆಗೆ ಮಾಡಿದ್ದೀವಿ. ಕ್ಯಾನ್ಸರ್ ಆಸ್ಪತ್ರೆ ಆಗಿದೆ, ನರ್ಸಿಂಗ್ ಕಾಲೇಜ್ಗಳಾಗಿದ್ದಾವೆ ಮತ್ತು ಆಯುಷ್ ಆಸ್ಪತ್ರೆ ಕೂಡ ಮಾಡಿಸ್ಕೊಟ್ಟಿದ್ದೀನಿ ನಾನು. ಒಂದು ಹೆಚ್ಚು ಕಡಿಮೆ ಇಪ್ಪತ್ತೈದು ಬೆಡ್ಡಿನ ಆಯುಷ್ ಆಸ್ಪತ್ರೆ ಇರ್ಬೋದು ಅಲ್ಲಿ.
ಇಲ್ಲ ಎಷ್ಟ ಇಲ್ಲ ಎಷ್ಟ
ಎಲ್ಲಿ ನಮ್ಮಲ್ಲಿ ಖರ್ಚೇ ಇಲ್ಲ. ಇನ್ಮೇಲೆ ಬರೇ ಹೇಳಿದ್ನಲ್ಲ, ನಾಲ್ಕು ಲೆಕ್ಚರ್ ಕೋಣೆ, ಎರಡು ಆಡಿಟೋರಿಯಮ್ಮು, ಬೇಡ ಒಂದು ಆಡಿಟೋರಿಯಂ ಆದರೂ ಸಾಕು, ಎರಡು ಎಕ್ಸಾಮಿನೇಷನ್ ಹಾಲ್ ಆದರೆ ಸಾಕು.
ಸರ್. ಮತ್ತೆ ಇದು ಬಹಳ ಮುಖ್ಯವಾಗಿ ಸರ್, ಈಗ ಏನು ಹೋರಾಟಗಾರರಿಗೆ ಅವರೆಲ್ಲ ಪೇಮೆಂಟ್ ಗಿರಾಕಿಗಳು ಒಬ್ರಿಗೆ ರೊಕ್ಕ ತಗೊಂಡ ಅಂತಾರ್ ಅಂತರ್ಗ ಸೋಲಾಗಿದೆ ಅಂತ what is their opinion? Payment ಗಿರಾಕಿಗಳು ಕೂತಿರೋ ಅಂತ ಹೇಳಿದ್ರು ಅವ್ರದ್ದು ಒಬ್ರು
ಏ ಅದು ಅನ್ಬಾರ್ದು, that is very unparliamentary, ಅನ್ಬಾರ್ದು. But ಇನ್ನು ಅಂದವ್ರಿಗೆ ಅವರಿಗೆ ಬಿಟ್ಟಿದ್ದು.
ಸರ್, ಸಾರ್ವಜನಿಕ ವಲಯದಲ್ಲಿ ಮಗುವನ್ನ ಚೂಟೋರು ಅವರೇ, ತೊಟ್ಲನ್ನ ತೂಗೋರು ಅವರೇ ಅಂತ ರಾಜಕಾರಣಿಗಳ ಕಡೆಗೆ ಬಟ್ಟೆ ಬರ್ತಾ ಇದೆ.
ಆ ಹೋರಾಟಗಾರರ ಮೇಲೆ ಪ್ರಕರಣ ಹಿಂಪಡೆದ್ರೆ
ಸರ್ಕಾರ ಈಗ ಘೋಷಣೆ ಮಾಡಿದ್ರು ಕೂಡ, ಇಬ್ಬಿಬ್ರು ಸಚಿವರು ಇದ್ರು ಕೂಡ ಇಷ್ಟ್ಯಾಕೆ ಡಿಲೇ ಆಯ್ತು ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ ಸರ್.
ನೋಡ್ರಿ, ಈಗ ಸರ್ಕಾರಕ್ಕೂ ಆದ್ಯತೆ ಇರ್ತದೆ. ನಮ್ಮಲ್ಲಿ ಭಾಳ ದಿವ್ಸ ಮೊದಲೇ ಆಗ್ಬೇಕಾಗಿತ್ತು, ಯಾಕಂದ್ರೆ ಇಷ್ಟೊಂದು ಸವಲತ್ತುಗಳು ಇರ್ತಕ್ಕಂಥ ಬೇರೆ ಜಿಲ್ಲೆ ಇಲ್ಲ. ಅನಿವಾರ್ಯ ಕಾರಣಗಳಿಂದ ಆಗಿರ್ಲಿಕ್ಕಿಲ್ಲ, ಈಗ ಆಗ್ತಾ ಇದೆ.
ಅಲ್ಲ, ನಿಮ್ಮ ನಿಮ್ಮ ಕಾಲಘಟ್ಟದಲ್ಲೇ ಆಗಬೇಕಾಗಿತ್ತು, ತಾವು ಆರೋಗ್ಯ ಸಚಿವರಿದ್ದಾಗೆ ಆಗಬೇಕಾಗಿತ್ತು, ಇಲ್ಲಿವರೆಗೆ ಆಗಿಲ್ಲ. ಮತ್ತೆ ಈಗ ಆಗಿದೆ ಅಂತದ್ದು ಒಂದು ಖುಷಿ ಕಡೆ. ಆದ್ರೆ ಇಷ್ಟು ವಿಳಂಬ ಆಗುವಷ್ಟು ದೊಡ್ಡ ಪ್ರಾಜೆಕ್ಟ್ ಏನಲ್ಲ.
ಅದು ನಮ್ಮ ದುರ್ದೈವ. ಸರ್ಕಾರ ಕುಮಾರಸ್ವಾಮಿದ ಹೋಯ್ತಲ್ವಾ, ಅದಕ್ಕೆ ಆಗ್ಲಿಲ್ಲ ಅಷ್ಟೇ. ಇತ್ತಂದ್ರೆ ಮಾಡ್ತಿದ್ನೋ ಬಿಡ್ತಿದ್ನೋ, ಅದು ಅವಾಗಿನ ಮಾತು.
ಸರ್. ಎಂ ಪಿ ಅವರು ನಾವು ಅದಕ್ಕೂ ಕೇಂದ್ರಕ್ಕೂ ಮನವಿ ಮಾಡಿವಿ, ಏಮ್ಸ್ ಏಮ್ಸ್ ಕೂಡ ಬರಲಿ ಅಂತ ನಾ ಪ್ರಧಾನಮಂತ್ರಿಗೆ ಮನವಿ ಮಾಡೀನಿ ಅಂತ ಹೇಳಿ ಇವರು ಎಂ ಪಿ ರಮೇಶ್ ಜಿಗಜಿಣಗಿ ಹೇಳ್ತಾರೆ. ಅದಕ್ಕೆ ಇದಕ್ಕೆ ಏನು ಸಂಬಂಧ ಆಗ್ತದೋ?
ರಮೇಶ್,
ಇದು ಏಮ್ಸ್ ಬೇರೆನೇ, ಇದಕ್ಕೂ ಈಗ ಇದು ಮೆಡಿಕಲ್ ಕಾಲೇಜ್ ಅನೌನ್ಸ್ ಆಯ್ತಂದ್ರೆ ಓಕೆ,
ಈಗ ಸರ್ಕಾರದ್ದಾಯ್ತು, ಏಮ್ಸ್ ಅವ್ರು ಮಾಡಿದ್ರೆ ಅವ್ರಿಗೊಂದು ಕೃತಜ್ಞತೆ ಸಲ್ಲಿಸ್ತೀನಿ.
ಅದು ಸಪ್ರೇಟ್ ಏಮ್ಸ್ ಆದ್ರೂ ಸಪ್ರೇಟ್, ಇದಕ್ಕೇನು ಸಂಬಂಧ ಇಲ್ಲ ಅಂತ.
Hundred percent E S I ಆಗಿಲ್ವಾ?
ಓಕೆ.
ಗುಲ್ಬರ್ಗಾದಲ್ಲಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಇಲ್ವಾ? ಏಮ್ಸ್ ತರೋ ಕೆಪಾಸಿಟಿ ನಮ್ಮ ಸಂಸದರಿಗಿದ್ರೆ ಭಾಳ ಒಳ್ಳೇದು. ಬಟ್ ನಿಮ್ಮ ಮುಖಾಂತರ ಅವ್ರಿಗೆ ಒಂದಿಷ್ಟು ವಿನಂತಿ ಮಾಡ್ತೀನಿ, ನ್ಯಾಷನಲ್ ಹೈವೇ ಪಾಟೋಲ್ಸ್ ತುಂಬಿಸತ್ ಹೇಳ್ಬಿಡಿ ಸಾಕಷ್ಟೇ.
<laughs>
ಸರ್, ವಿಜಯಪುರಕ್ಕೆ ಅಂದ್ರೆ ನೀವು ಹಾವೇರಿಗೆ ತೋರಿಸ್ತಾ ಇರೋ ಅಭಿವೃದ್ಧಿ ಆದ್ಯತೆಯನ್ನು ವಿಜಯಪುರಕ್ಕೆ ಕಡೆಗಣಿಸಿದಿರಿ ಅಂತ ಆರೋಪ ಇದೆ, ಏನು?
ಬಸವರಾಜ್ ಸಪ್ಪಳ್ಳಿ.
ಏನ್ ಸರ್ ಅದು?
ಹಾವೇರಿಗೆ ತೋರಿಸ್ತಕ್ಕಂತಹ ಅಭಿವೃದ್ಧಿ ವಿಜಯಪುರಕ್ಕೆ ಯಾಕೆ ತೋರಿಸ್ತಾ ಇಲ್ಲ ಅಂತಕ್ಕಂಥದ್ದು ಪ್ರಶ್ನೆ ಸರ್ ಪ್ರಜಾವಾಣಿಯವರು.
ಇಲ್ಲ, ನೀವು ಬಿಜಾಪುರ ಜಿಲ್ಲಾ ಉಸ್ತುವಾರಿ ಮಂತ್ರಿ ನಾನು ಮಾಡ್ರಿ, ನಾನು ಮಾಡಿ ತೋರಿಸ್ತೀನಿ.
ಸರ್, ಹೋರಾಟಗಾರರ ಮೇಲೆ ಪ್ರಕರಣ ವಾಪಸ್ ತಗೋತಾರೆ ಹೆಂಗ ಸರ್ಕಾರ?
ತಕ್ಕೊಳ್ಳೇಬೇಕು, ಸರ್ಕಾರಕ್ಕೂ ವಿನಂತಿ ಮಾಡ್ತೀನಿ. ಹೋರಾಟಗಾರದ ಏನೂ ತಪ್ಪಿಲ್ಲ, ಖಂಡಿತ ಅವ್ರ ಜೊತೆ ನಾವಿರ್ತೀವಿ.
ಸರ್, ನೀವು ಒಂದು ಹೇಳಿಕೆ ಹೇಳಿದ್ರಿ, ಅದ್ರ ಬಗ್ಗೆ ನಮ್ಗೆ ಇನ್ನೊಂದು ಸ್ವಲ್ಪ ವಿಸ್ತೃತವಾಗಿ ಹೇಳಿದ್ರೆ ಚೆನ್ನಾಗಿರುತ್ತೆ.
ಯಾವ್ದು ಸರ್?
ವಿಜಯಪುರ ಉಸ್ತುವಾರಿ ಮಾಡೋದು
ಅಲ್ಲ, ಅವ್ರು ಯಾರೋ ಕೇಳಿದ್ರು, ನಾನು ಹೇಳಿನಂತ ನೀವು ಹೇಳಬೇಡಿ. ನಿಮ್ಮ ಉಸ್ತು ಉಸ್ತುವಾರಿ ಜಿಲ್ ಸಚಿವರಿದ್ದಾಗ ನಮಗೆ ಆದ್ಯತೆ ಇರ್ತದೆ. ಆದ್ಯತೆ ನನಗಿರುವುದಿಲ್ಲ. ಬಿಜಾಪುರ ಜಿಲ್ಲೆಯಲ್ಲಿ ನನ್ನ ಕ್ಷೇತ್ರಕ್ಕೆ ಸೀಮಿತವಾಗಿ ನಾನು ಕೆಲಸ ಮಾಡಬೇಕಾಗ್ತದೆ. ಉಸ್ತುವಾರಿ ಸಚಿವನಾದರೆ ನಾನೀಗ ಹಾವೇರಿಗೆ ನಾನು ಉಸ್ತುವಾರಿ ಸಚಿವನಾದ ಮೇಲೆ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ನಡೀತಕ್ಕಂಥ ಮೆಡಿಕಲ್ ಕಾಲೇಜನ್ನು ಎರಡು ವರ್ಷದಲ್ಲಿ ಎಲ್ಲ, ಈಗ ನಂದು ಆಲ್ಮೋಸ್ಟ್ ಹಾವೇರಿ ಮೆಡಿಕಲ್ ಕಾಲೇಜ್ ಲೋಕಸಭೆ ಚುನಾವಣೆಗಿಂತಲೂ ಪೂರ್ವದಲ್ಲೇ ಮುಗಿಸಿದ್ದೆ ನಾನು. ಬೊಮ್ಮಾಯಿ ಸಾಹೇಬರು ನಮ್ಮದು ಕೇಂದ್ರ ಸರ್ಕಾರದ ಹಣ ಇದೆ, ಇದರಲ್ಲಿ ನಮ್ಮನ್ನು ನಮ್ಮ ಕೇಂದ್ರದ ಮಂತ್ರಿಗಳು ಬರ್ತಾರೆ, ಅದಕ್ಕೆ ನೀವು ವೇಟ್ ಮಾಡಬೇಕು ಅಂತ ಹೇಳಿದ್ಮೇಲೆ ನಾನು ಪುನಃ ಮುಂದಾಕಿದೆ.
ಸರ್, ಪಿಪಿಪಿ ಹೋರಾಟದಲ್ಲಿ
ನನಗೆ ಗೆಲುವು ಸೋಲು ಇಂಪಾರ್ಟೆಂಟ್ ಇಲ್ಲ, ನನ್ನ ಜಿಲ್ಲೆಗೆ ಒಂದು ಆಗಬೇಕಾಗಿತ್ತು. ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಅವ್ರು ದೀರ್ಘಾವಧಿ ಮುಖ್ಯಮಂತ್ರಿಗಳಾದ್ಮೇಲೆ ಒಂದು ಹೊಸ ಕೊಡುಗೆಯನ್ನು ಬಿಜಾಪುರ ಕೊಟ್ಟಿದ್ದಾರೆ, ಹಾವೇರಿ ಕೊಟ್ಟಾಗೆ ನಾನು ಅವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ.
ಸಂಪೂರ್ಣ ಶ್ರೇಯಸ್ ಯಾರಿಗೆ ಹೋಗ್ಬೇಕು ಸರ್?
ಸರ್ ಸರ್ ಈಗ sir sir
ಇದರ ಶ್ರೇಯಸ್ಸು ಸಂಪೂರ್ಣವಾಗಿ ಯಾರು?
ನನಗದು ಗೊತ್ತಿಲ್ಲ, ನನಗೆ ಬಿಜಾಪುರಕ್ಕೆ ಆಗ್ಬೇಕಾಗಿತ್ತು ಅಷ್ಟೇ.
sir sir National Herald ಪತ್ರಿಕೆಗೆ ಸಂಬಂಧಪಟ್ಟಂಗೆ ಪ್ರಹ್ಲಾದ್ ಜೋಶಿ ಅವರು ಒಂದು ಆರೋಪ ಮಾಡಿದ್ದಾರೆ. ಒಂದಾಗಿದೆ, ಒಂದ್ ಪತ್ರಿಕೆನೂ ಪ್ರಿಂಟ್ ಆಗಲ್ಲ, ತಾಯಿ ಮಗನ ಸಾಕೋಕೆ ಸಿದ್ದರಾಮಯ್ಯ ಅವರು ದುಡ್ಡು ಕೊಡ್ತಾ ಇದ್ದಾರೆ, ಇದು ಸಿದ್ದರಾಮಯ್ಯ ಅವರ ರಾಷ್ಟ್ರೀಯ ಬೌದ್ಧಿಕ ದಿವಾಳಿತನ ಅಂತ ಹೇಳಿ.
ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಮಾಹಿತಿ ನನಗಿಲ್ಲ ಸಂಪೂರ್ಣ. ಅವ್ರು ಎಷ್ಟು ಕೊಟ್ಟಿದ್ದಾರೆ ಬಿಟ್ಟಿದ್ದಾರೆ ನಾನು ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡೋದಿಲ್ಲ. ನೀವು ನಾಳೆ ಮುಖ್ಯಮಂತ್ರಿಗಳು ಬರ್ತಾರೆ, ಅವರು ಉತ್ತರ ಕೊಡ್ತಾರೆ. Thank you. ಈ ಸೂಪರ್ ಸ್ಪೆಷಾಲಿಟಿಗೆ ಮಂಜೂರಾತಿ ಕೊಟ್ಟಿದ್ದೀವಿ, ಟ್ರೋಮಾ ಸೆಂಟ್ರಿಗೆ ಮಂಜೂರಾತಿ ಕೊಟ್ಟಿದ್ದೀವಿ.